ಎಂಬತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸೌಂದರ್ಯಕ್ಕಿಂತ ನಟನೆ ತುಂಬಾ ಮುಖ್ಯ ಅಂತ ತೋರಿಸಿಕೊಟ್ಟವರು ನಟಿ Saritha. ಅಣ್ಣವರ ಜೋಡಿಯಾಗಿ ತೆರೆ ಮೇಲೆ ರಂಜಿಸ್ತಿದ್ದ ಕೃಷ್ಣ ಸುಂದರಿ ಬಣ್ಣದ ಬದುಕಿನಲ್ಲಿ ದೊಡ್ಡ ಯಶಸ್ಸು ಕಂಡವರು. ಆದ್ರೆ ನಟಿ Saritha ಗೆ ವೃತ್ತಿ ಬದುಕಿನಲ್ಲಿ ಸಿಕ್ಕ ಯಶಸ್ಸು ವೈಯಕ್ತಿಕ ಜೀವನದಲ್ಲಿ ಸಿಕ್ಕಿಲ್ಲ. ಹಾಗಾದ್ರೆ ನಟಿ Saritha ಬಾಳಲ್ಲಿ ಅಂಥದ್ದೇನಾಯ್ತು? ಹೌದು, ನಟಿ Saritha ಹದಿನೈದನೇ ವಯಸ್ಸಿಗೆ ಮದುವೆ ಮಾಡಿಕೊಂಡು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಅಂದಹಾಗೆ ನಟಿ Saritha ಪಾರ್ವತಮ್ಮನವರ ಸಂಬಂಧಿ ಆಗಿದ್ದ ಕಾರಣಕ್ಕೆ ಚಿತ್ರರಂಗಕ್ಕೆ ಬರೋದು ಅಷ್ಟು ಕಷ್ಟ ಆಗಿರಲಿಲ್ಲ. ಮರೋ ಚರಿತ್ರಂ ತೆಲುಗು ಸಿನಿಮಾ ಮೂಲಕ Saritha ಚಿತ್ರರಂಗಕ್ಕೆ ಎಂಟ್ರಿ ನೀಡಿದ್ರು. ಇಲ್ಲಿಂದ ಇವರ ಸಿನಿ ಜರ್ನಿ ಶುರುವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತಪ್ಪಿದ ತಾಳ ಚಿತ್ರದ ಮೂಲಕ ಕನ್ನಡಕ್ಕೆ ಬಂದ್ರು. ಕನ್ನಡ, ತೆಲುಗಿನ ಜೊತೆಗೆ ತಮಿಳು, ಮಲಯಾಳಂ, ಹಿಂದಿಯಲ್ಲೂ ನಟಿಸಿದ್ದಾರೆ. ಅದರಲ್ಲೂ ಕನ್ನಡದ ಹೊಸ ಬೆಳಕು, ಕೆರಳಿದ ಸಿಂಹ, ಭಕ್ತ ಪ್ರಹ್ಲಾದ, ಕಾಮನಬಿಲ್ಲು, ಚಲಿಸುವ ಮೋಡಗಳು ಚಿತ್ರ ನಟಿಗೆ ದೊಡ್ಡ ಹಿಟ್ಟು ತಂದು ಕೊಟ್ಟಿದ್ವು. ಮೊದಲೇ ಹೇಳ್ದಾಗೆ Saritha ಗೆ ಸಿನಿಮಾದಲ್ಲಿ ದೊಡ್ಡ ಯಶಸ್ಸು ಸಿಕ್ತು. ಆದ್ರೆ ವೈಯಕ್ತಿಕ ಜೀವನದಲ್ಲಿ ನರಕಯಾತನೆ ಅನುಭವಿಸಿದ್ರು. ನಟಿ Saritha ನೇ ಹೇಳ್ಕೊಂಡಿರೋ ಪ್ರಕಾರ ನಟಿಗೆ ಹದಿನೈದನೇ ವರ್ಷಕ್ಕೆ ಮದುವೆಯಾಗತ್ತೆ. ಈ ಚಿಕ್ಕ ವಯಸ್ಸಿನಲ್ಲಿ ಸಂಸಾರದ ಹೊರೆ ಹೊರಲಾರದೆ ತುಂಬಾ ಕಷ್ಟದ ದಿನಗಳನ್ನ ಕಳೆದಿದ್ದಾರೆ. ಗಂಡನ ಮನೆಯಲ್ಲಿ ಇರಲಾರದೆ ಗಂಡನಿಗೆ ಡಿವೋರ್ಸ್ ಕೊಟ್ಟು ಪಾರ್ವತಮ್ಮನ ಸಹಾಯದಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ರು. ಪಾರ್ವತಮ್ಮ Saritha ಇಬ್ಬರು ಒಳ್ಳೆಯ ಸ್ನೇಹಿತೆಯರಾಗಿದ್ರು. ಏಕವಚನದಲ್ಲೇ ಒಬ್ಬರನ್ನೊಬ್ರು ಮಾತಾಡಿಕೊಳ್ತಿದ್ರು. ಹೀಗೆ ಸಿನಿಮಾದಲ್ಲಿ ಸಕ್ರಿಯರಾಗಿದ್ದ Saritha ಮಲಯಾಳಂನಲ್ಲಿ ಬಣ್ಣ ಹಚ್ಚುವಾಗ ಮುಖೇಶ್ ಪರಿಚಯವಾಗುತ್ತೆ. ಇಬ್ಬರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಈ ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಜನಿಸ್ತಾರೆ. ಆದ್ರೆ ಅದ್ಯಾಕೋ ಏನೋ ಮದುವೆಯಾಗಿ ಇಪ್ಪತ್ತು ವರ್ಷಗಳ ನಂತರ ವಿಚ್ಛೇದನ ಪಡೆದುಕೊಂಡ್ರು. ಎರಡನೇ ಗಂಡನಿಂದ ದೂರಾದ ನಂತರ ಮಕ್ಕಳ ಜವಾಬ್ದಾರಿಯನ್ನ ಹೊತ್ತು ದುಬೈಗೆ ತೆರಳುತ್ತಾರೆ. ದುಬೈಗೆ ಹೋಗಿದ್ದೇ ಹೋಗಿದ್ದು Saritha ಮತ್ತೆ ಸಿನಿಮಾ ಕಡೆ ಮುಖ ಮಾಡಲಿಲ್ಲ.
Saritha ಹಿರಿಯ ಮಗ ದುಬೈನಲ್ಲೇ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಎರಡನೇ ಮಗ ವೈದ್ಯನಾಗಿ ಅಲ್ಲೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡನೇ ಮಗ ವೃತ್ತಿಯಲ್ಲಿ ವೈದ್ಯನಾಗಿದ್ರೂ ಸಿನಿಮಾದಲ್ಲೂ ನಟಿಸಿದ್ದಾರೆ. ಇನ್ನು Saritha ಕೂಡ ಹಲವು ವರ್ಷಗಳ ಬಳಿಕ ಮಾವೀರನ್ ಚಿತ್ರದಲ್ಲಿ ಶಿವಕಾರ್ತಿಕೇಯನ್ ತಾಯಿ ಪಾತ್ರದಲ್ಲಿ ನಟಿಸಿದ್ದಾರೆ. ಸದ್ಯಕ್ಕೆ ತಮ್ಮ ಮಕ್ಕಳೊಂದಿಗೆ ದುಬೈನಲ್ಲಿ ನೆಲೆಸಿರುವ ನಟಿ ಆಗಾಗ ಭಾರತಕ್ಕೆ ಬರ್ತಿರ್ತಾರೆ.